ನಾನೀಗ ಬಂದಿರೋದು ಮಧ್ಯಪ್ರದೇಶ ರಾಜ್ಯದ ಇಂದೋರ್ ನಗರಕ್ಕೆ. ಇಂದೋರ್ ನಗರದ ವಿಶೇಷತೆ ಏನೆಂದರೆ ಹೋಳ್ಕರರು ಆಡಳಿತ ನಡೆಸಿರುವಂತಹ ಸ್ಥಳ ಇದು. ಇಂದೋರಿನ ಹೋಳ್ಕರರು ಎಂದು ಇವರನ್ನು ಕರೀತಾರೆ. ಅದರಲ್ಲಿ ಕೂಡ ನಾನೀಗ ಬಂದಿರೋದು Rajwada Palace, ರಾಜ್ವಾಡ ಅರಮನೆ ಎಂದು ಕೂಡ ಇದನ್ನು ಕರೀತಾರೆ. ಈ ಒಂದು ರಾಜ್ವಾಡ ಅರಮನೆಯನ್ನು ಮಲ್ಲಾರ್ರಾವ್ ಹೋಳ್ಕರ್ ಕಟ್ಟಿಸಲು ಪ್ರಾರಂಭಿಸಿದರು. ಮಲ್ಲಾರ್ರಾವ್ ಹೋಳ್ಕರ್ ಹೋಳ್ಕರ್ ಮನೆತನದ ಸ್ಥಾಪಕರು ಕೂಡ ಹೌದು. ಅಂದರೆ ಮರಾಠ ಮನೆತನಗಳಾದ ಬರೋಡದ ಗಾಯಕ್ವಾಡರು, ಗ್ವಾಲಿಯರ್ನ ಸಿಂಧ್ಯರು, ನಾಗಪುರದ ಬೋನ್ಸ್ಲೆಗಳು ಹಾಗೂ ಇಂದೋರಿನ ಹೋಳ್ಕರರು. ಇಂದೋರಿನ ಹೋಳ್ಕರರ ಮಲ್ಲಾರ್ರಾವ್ ಹೋಳ್ಕರರ ಕಾಲದಲ್ಲಿ ಇದು ಕಟ್ಟಲು ಪ್ರಾರಂಭವಾಯಿತು. ಸಾವಿರದ ಏಳ್ನೂರ ನಲವತ್ತೇಳರಲ್ಲಿ ಕಟ್ಟಲು ಪ್ರಾರಂಭವಾಗಿ ಸಾವಿರದ ಏಳ್ನೂರ ಅರವತ್ತಾರರಲ್ಲಿ ಈ ಕಟ್ಟಡ ಮುಕ್ತಾಯಗೊಂಡಿತು. ಅಂತಹ ಒಂದು ರಾಜವಾಡ ಅರಮನೆ ಅಥವಾ ರಾಜವಾಡ ಪ್ಯಾಲೇಸನ್ನು ನೋಡೋದಕ್ಕೆ ನಾವೀಗ ಹೋಗೋಣ. ಇದರ ಒಳಗೆ ಬಹಳಷ್ಟು ವೈಶಿಷ್ಟ್ಯತೆಗಳಿದ್ದಾವೆ. ಬನ್ನಿ, ಇದನ್ನು ನೋಡೋದಕ್ಕೆ ನಾವೀಗ ಹೋಗ್ತಾ ಇದ್ದೇವೆ. ಎದುರಿನ ಭಾಗ, ಎದುರಿನ ದ್ವಾರದ ಮೂಲಕ ನಾವು ನೋಡಿದರೂ ಕೂಡ ಇದೇ ರೀತಿಯಲ್ಲಿ ಕಾಣ್ತದೆ. ದ್ವಾರದ ಮೇಲುಗಡೆಗೆ ತುಂಬ ಸೂಕ್ಷ್ಮವಾದ ಕೆತ್ತನೆಗಳಿದ್ದಾವೆ ಹಾಗೂ ಏಳು ಅಂತಸ್ತಿನಲ್ಲಿ ಇದನ್ನು ಕಟ್ಟಲಾಗಿದೆ. ನಾವು ಒಳಗಡೆ ಪ್ರವೇಶ ಮಾಡ್ತಾ ಇದ್ದ ಹಾಗೆ ಈ ದ್ವಾರದ ಮೇಲಿನ ಕೆತ್ತನೆಗಳೆಲ್ಲವೂ ಕೂಡ ಕಾಣ್ತಾ ಇದ್ದಾವೆ. ಮರಾಠ ವಾಸ್ತುಶಿಲ್ಪ ಶೈಲಿಯನ್ನು ಇಲ್ಲಿ ನಾವು ಗಮನಿಸಬಹುದು. ಒಳಗಡೆ ಪ್ರವೇಶ ಮಾಡಿದರೆ ಒಳಗಡೆಯಿಂದ ಕೂಡ ಅದೇ ರೀತಿಯಲ್ಲಿ ಈ ಒಂದು ಅರಮನೆ ನಮಗೆ ಗೋಚರಿಸ್ತದೆ. ಇದು ಅರಮನೆಯ ಒಳಭಾಗ. ಒಳಭಾಗದಲ್ಲಿ ವಿಘ್ನ ವಿನಾಶಕ ಗಣಪತಿಯನ್ನು ಕೂಡ ಪೂಜೆ ಮಾಡ್ತಾ ಇದ್ದಾರೆ. ಈ ಒಂದು ಇಂದೋರಿನ Rajwada Palace ಅಂತ ನಾವೇನು ಕರಿತೇವೆ, ಈ ಅರಮನೆಯ ಒಳಭಾಗವನ್ನು ನಾವೀಗ ಗಮನಿಸ್ತಾ ಇದ್ದೇವೆ. ಭವ್ಯವಾದಂತಹ ಕಂಬಗಳಿದ್ದಾವೆ. ಕಂಬಗಳ ಕೆಲವೊಂದು ಭಾಗದಲ್ಲಿ ಸೂಕ್ಷ್ಮ ಕೆತ್ತನೆಗಳು ಕೂಡ ಇದ್ದಾವೆ. ಈ ರಾಜವಾಡ ಪ್ಯಾಲೇಸಿನ ಹೊರಭಾಗದಿಂದ ನೋಡಿದಾಗ ಹೇಗೆ ಕಾಣ್ತದೆಯೋ ಒಳಭಾಗದ ಇನ್ನೊಂದು ಭಾಗದಲ್ಲೂ ಕೂಡ ಅದೇ ರೀತಿಯಾದ ನೋಟವನ್ನು ನಾವು ಗಮನಿಸ್ಬೋದು. ನೋಡಿ, ಕಂಬಗಳ ಮೇಲೆ ಎಷ್ಟೊಂದು ಸೂಕ್ಷ್ಮವಾದ ಕೆತ್ತನೆಗಳು, ವಿವಿಧ ರೀತಿಯಾದಂತಹ ಸಂದೇಶಗಳನ್ನು ನೀಡುವಂಥದ್ದು ಹಾಗೂ ಕೆಲವೊಂದು ವಿದೇಶಿ ಪ್ರವಾಸಿಗರು ಆಗಮಿಸಿದ್ರು ಎನ್ನೋದಕ್ಕೆ ಇಲ್ಲಿ ಕೂಡ ದಾಖಲೆಗಳು ಕೂಡ ಇದ್ದಾವೆ. ಏಕೆಂದರೆ ಮರಾಠರು ಭಾರತದಲ್ಲಿ ಆಳ್ವಿಕೆಯನ್ನು ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಯುರೋಪಿಯನ್ನರು ಭಾರತಕ್ಕೆ ಬಂದಿದ್ದರು. ಅವರ ಒಂದು ಕಟ್ಟಡದಲ್ಲಿ ಕೂಡ ಅಂತಹ ಒಂದು ಯುರೋಪಿಯನ್ನರ ಬೇರೆ ಬೇರೆ ರೀತಿಯಾದಂತಹ ಮೂರ್ತಿಗಳನ್ನು ಕೂಡ ನಾವು ಕಾಣಲಿಕ್ಕೆ ಸಾಧ್ಯ ಇದೆ. ಹಿಂದೂ, ಇಸ್ಲಾಂ, ಯುರೋಪಿಯನ್ನರು, ಬೇರೆ ಬೇರೆ ಕ್ರೈಸ್ತ ಧರ್ಮೀಯರು ಎಲ್ಲರೂ ಕೂಡ ಇಲ್ಲಿ ಈ ಕಂಬಗಳ ಮೇಲೆ ಕೆಲವೊಂದಿಷ್ಟು ಕೆತ್ತನೆಗಳಲ್ಲಿ ಕಾಣ್ತಾ ಇದೆ. ಕಂಬಗಳ ಕೆಲವು ಭಾಗ ಮಾತ್ರ ಸೂಕ್ಷ್ಮವಾದ ಕೆತ್ತನೆಗಳನ್ನು ಒಳಗೊಂಡಿದೆ.
ತಳಭಾಗದಲ್ಲಿ ಕಂಬ ಅತ್ಯಂತ ದೊಡ್ಡದಾಗಿದ್ದು ಗಟ್ಟಿಯಾದಂತಹ ಬೆಣಚುಕಲ್ಲಿನಿಂದ ಇದನ್ನು ಕಟ್ಟಿದ್ದಾರೆ. ಈ ಅರಮನೆಯ ಒಳಭಾಗವನ್ನು ನಾವೀಗ ನೋಡ್ತಾ ಇರುವಂಥದ್ದು. ಇದನ್ನು ಪ್ರಾಚ್ಯವಸ್ತು ಇಲಾಖೆಯವರು ಇವತ್ತು ಸಂರಕ್ಷಣೆ ಕೂಡ ಮಾಡ್ತಾ ಇದ್ದಾರೆ. ಬಹಳಷ್ಟು ಕಡೆಗಳಲ್ಲಿ ಸೂಕ್ಷ್ಮವಾದ ಕೆತ್ತನೆಗಳು ಕೂಡ ಇದೆ. ಇಂತಹ ಮೆಟ್ಟಿಲುಗಳನ್ನು ಹತ್ತಿ ನಾವು ಇದರ ಮೊದಲನೇ ಮತ್ತು ಎರಡನೇ ಫ್ಲೋರ್ಗಳಿಗೆ ಹೋಗಬೇಕಾಗ್ತದೆ. ಮೆಟ್ಟಿಲುಗಳನ್ನು ಇಳಿದು ಆಮೇಲೆ ಕೆಳಭಾಗಕ್ಕೆ ನಾವು ಬರ್ತಾ ಇರುವಂಥದ್ದು. ಹಾಗೂ ಇದೇ ಮೆಟ್ಟಿಲುಗಳನ್ನು ಹತ್ತಿ ಹೋಗ್ತಾ ಇದ್ದಾಗೆ ಅಲ್ಲಿ ಸುಂದರವಾದಂತಹ ವಿನ್ಯಾಸ ನಮಗೆ ಕಾಣ್ತಾ ಬರ್ತದೆ. ಇಲ್ಲಿ ನಾವು ನೋಡ್ತಾ ಇರುವಂಥದ್ದು ಅರಮನೆಯ ಒಳಭಾಗದಲ್ಲಿ ಯಾವ ರೀತಿಯಾಗಿದೆ ಎಂಬಂಥದ್ದು. ಇದೊಂದು ಪೂಜಾಗೃಹವಾಗಿತ್ತು ಅಂತ ಕೂಡ ನಾವು ತಿಳ್ಕೊಳ್ಬಹುದು. ಇಲ್ಲಿ ಬಹಳಷ್ಟು ಹೋಳ್ಕರ ಮನೆತನದ ರಾಜರುಗಳು ವಾಸವಾಗಿದ್ದರು ಅನ್ನೋದಕ್ಕೆ ಕೂಡ ದಾಖಲೆಗಳು ಹಾಗೂ ಹಲವಾರು ಕಡೆಗಳಲ್ಲಿ ಅದರ ವಿವರಗಳನ್ನು ಕೂಡ ಇಲ್ಲಿ ಪ್ರದರ್ಶನವನ್ನು ಮಾಡಿದ್ದಾರೆ. ನೋಡಿ, ಎಷ್ಟೊಂದು ಸುಂದರವಾದಂತಹ ಕಂಬಗಳು ಹಾಗೂ ಒಂದು ದೃಶ್ಯವನ್ನು ನಾವು ಕಾಣ್ತಾ ಇದ್ದೇವೆ. ಇಲ್ಲಿ ಕೆಲವೊಂದು ಕಡೆಗಳಲ್ಲಿ ಸ್ವಲ್ಪ ಬಣ್ಣ ಮಾಸಲು ಆಗಿರುವಂತಹ ಕಡೆಗಳಲ್ಲಿ ಅದನ್ನು ಸರಿಯಾದ ರೀತಿಯಲ್ಲಿ ಮೇಂಟೆನೆನ್ಸ್ ಕೂಡ ಮಾಡಿದ್ದಾರೆ. ವಿಘ್ನ ವಿನಾಶಕನನ್ನು ಈ ರೀತಿಯಲ್ಲಿ ಇವತ್ತು ಪೂಜೆ ಕೂಡ ಮಾಡ್ತಾ ಇದ್ದಾರೆ ಈ ಭಾಗದಲ್ಲಿ. ಇದೊಂದು ಮರಾಠರ ಕಾಲದ ಒಂದು ಉತ್ತಮ ಸ್ಥಿತಿಯಲ್ಲಿರುವಂತಹ ಒಂದು ಅರಮನೆ ಅಂತ ನಾವಿದನ್ನು ಹೇಳ್ಬೋದು, ರಾಜವಾಡ ಅರಮನೆಯನ್ನು. ಅದರಲ್ಲೂ ಕೂಡ ಮರಾಠರಲ್ಲಿ ಪ್ರಸಿದ್ಧವಾಗಿ ನಾವು ಅಹಲ್ಯಾಬಾಯಿ ಹೋಳ್ಕರ್ ಇವರ ಹೆಸರನ್ನು ಕೂಡ ಕೇಳ್ತೇವೆ. ಈ ಅರಮನೆಯ ಇನ್ನೊಂದು ಭಾಗದಲ್ಲಿ ಕಟ್ಟಿಗೆಯಿಂದ ನಿರ್ಮಿತವಾದಂತಹ ಚಿತ್ರಣಗಳು ಕೂಡ ಇದ್ದಾವೆ. ನಾವಿಲ್ಲಿ ಕಾಣ್ತಾ ಇರುವಂಥದ್ದು ಬೇರೆ ಬೇರೆ ಮೂರ್ತಿ ಶಿಲ್ಪಗಳನ್ನು ಕೂಡ ಇಲ್ಲಿ ಕೆತ್ತಿದ್ದಾರೆ. ಕಂಬಗಳ ನಾಲ್ಕು ದಿಕ್ಕಿನಲ್ಲಿ ನಾಲ್ಕು ಬೇರೆ ಬೇರೆ ಮೂರ್ತಿ ಶಿಲ್ಪಗಳನ್ನು ನಾವಿಲ್ಲಿ ಕಾಣಲಿಕ್ಕೆ ಸಾಧ್ಯ ಇದೆ. ಬಹಳ ಸೂಕ್ಷ್ಮವಾದಂತಹ ಕೆತ್ತನೆ ಇದು. ಇಲ್ಲಿ ನೋಡಿ, ಈ ಕಂಬದ ಮೇಲೆ ಕೆಲವೊಂದಿಷ್ಟು ಕೆತ್ತನೆಗಳನ್ನು ನಾವು ನೋಡ್ತೇವೆ. ಧಾರ್ಮಿಕವಾದಂತಹ ವಿಚಾರಗಳು ಕೂಡ ಕಂಬಗಳಲ್ಲಿ ಕೆತ್ತನೆ ಇದೆ. ಈ ಎಡಪಕ್ಕದಲ್ಲಿ ಕಾಣ್ತಾ ಇರುವಂಥದ್ದು ಕಟ್ಟಿಗೆ ವಿನ್ಯಾಸ ಆಗಿತ್ತು. ಈಗ ಈ ಭಾಗ ಏನಿದೆ ಇದು ದರ್ಬಾರ್ ಹಾಲ್ಗೆ ಪ್ರವೇಶವನ್ನು ಕೊಡ್ತದೆ. ಮೊದಲನೇ ಸ್ಟೆಪ್ನಲ್ಲಿ ಅಥವಾ ಮೊದಲನೇ ಮ ಅಂತಸ್ತಿನಲ್ಲಿ ದರ್ಬಾರ್ ಹಾಲ್ ಇದೆ. ಈ ದರ್ಬಾರ್ ಹಾಲ್ ಎಂಬುದು ಎಷ್ಟೊಂದು ಸುಂದರವಾಗಿದೆ ನೋಡಿ. ಈ ದರ್ಬಾರ್ ಹಾಲ್ನಲ್ಲಿ ಮರಾಠ ನಾಯಕರುಗಳು ಆಳ್ವಿಕೆ ನಡೆಸ್ತಾ ಇದ್ದಂತಹ ಸಂದರ್ಭಗಳಲ್ಲಿ ಸಭೆಯನ್ನು ನಡೆಸಲಾಗ್ತಾ ಇತ್ತು. ಅಂತಹ ಒಂದು ದರ್ಬಾರ್ ಹಾಲಿನ ಪ್ರವೇಶ ಈ ಒಂದು ಅರಮನೆಯ ಬಲಪಕ್ಕದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯವಿದೆ. ಹಾಗೂ ಮರಾಠರ ಕಾಲದಲ್ಲಿಯೇ ನಿರ್ಮಾಣವಾಗಿರುವಂತಹ ಕೆಲವೊಂದು ಜೂಮರ್ಗಳು ಇತ್ಯಾದಿಗಳೆಲ್ಲವನ್ನು ಕೂಡ ಇಲ್ಲಿ ಕಾಣ್ತೇವೆ.
ಇದು ಒಂದು ಸುಂದರವಾದಂತಹ ದರ್ಬಾರ್ ಹಾಲಿನ ಒಂದು ನೋಟ ನಾವು ನೋಡ್ತಾ ಇರುವಂಥದ್ದು. ವಿಶಾಲವಾದಂತಹ ದರ್ಬಾರ್ ಹಾಲ್ನಲ್ಲಿ ಬಹಳಷ್ಟು ಮರಾಠರು ನಾಯಕರುಗಳು ಕೂಡ ಸೇರಬಹುದಿತ್ತು. ಇದು ಮೇಲಂತಸ್ತಿಗೆ ನಾವು ಹೋದ ಹಾಗೆ ಕಟ್ಟಿಗೆಯಿಂದ ನಿರ್ಮಿಸಲ್ಪಟ್ಟಿರುವಂತಹ ಹಲವಾರು ನಿರ್ಮಾಣಗಳನ್ನು ನೋಡ್ತೇವೆ. ತುಂಬ ಉತ್ತಮವಾದಂತಹ ಸ್ಥಿತಿಯಲ್ಲಿ ಕೂಡ ಅದು ಇವತ್ತಿಗಿದೆ. ಅರಮನೆಯ ಎಲ್ಲ ಭಾಗದಲ್ಲಿ ಕೂಡ ಶಿಲೆಯನ್ನು ಮಾತ್ರ ಬಳಸಲಾಗಲಿಲ್ಲ, ಕಟ್ಟಿಗೆಯನ್ನು ಬಳಸಿ ಕೂಡ ಅರಮನೆಯ ಕೆಲವು ಭಾಗ ನಿರ್ಮಾಣ ಆಗಿದೆ. ಹಾಗೂ ಹೋಳ್ಕರರ ಮನೆತನದ ಸಂಪೂರ್ಣ ಎಲ್ಲ ಒಂದು ರಾ ನಾಯಕರುಗಳ ಮತ್ತು ಎಲ್ಲರ ಹೆಸರುಗಳನ್ನು ಕೂಡ ಇಲ್ಲಿ ವಂಶಾವಳಿಯನ್ನು ಹಾಕಲಾಗಿದೆ. ಇದು ಹೋಳ್ಕರರ ವಂಶಾವಳಿ ಗೋಡೆಯ ಮೇಲೆ ಇತ್ತೀಚೆಗೆ ಪ್ರದರ್ಶನ ಕೂಡ ಮಾಡ್ತಾ ಇದ್ದಾರೆ. ಇದು ಅರಮನೆಯ ಇನ್ನೊಂದು ಭಾಗದ ನೋಟ, ಅಂದರೆ ಕಟ್ಟಿಗೆಯ ಅರಮನೆ ಅಂತ ಇದನ್ನು ಹೇಳ್ಬೋದು. ಒಂದು ಪಕ್ಕದಲ್ಲಿ ಕಟ್ಟಿಗೆಯಿಂದ ನಿರ್ಮಿಸಲ್ಪಟ್ಟಿರುವಂತಹ ಕಂಬಗಳು ಮತ್ತು ಮೇಲಂತಸ್ತು ಕಾಣ್ತೇವೆ. ಇವೆಲ್ಲವೂ ಕೂಡ ಕಟ್ಟಿಗೆಯ ನಿರ್ಮಾಣ ಸುಂದರವಾಗಿದೆ, ಇವತ್ತಿಗೂ ಕೂಡ ಹಾಳಾಗದೆ ಹಾಗೇ ಇದೆ. ಕಲ್ಲಿನಲ್ಲಿ ಹೇಗೆ ಕೆತ್ತನೆಯನ್ನು ಮಾಡಿದ್ದಾರೋ ಹಾಗೆಯೇ ಕಟ್ಟಿಗೆಯಲ್ಲಿ ಕೂಡ ಬಹಳ ಸುಂದರವಾದಂತಹ ಕೆತ್ತನೆ ಅಥವಾ ಕಟ್ಟಿಗೆ ನಿರ್ಮಾಣಗಳನ್ನು ಮಾಡಿರೋದನ್ನು ನಾವಿಲ್ಲಿ ಕಾಣ್ತೇವೆ. ಇವೆಲ್ಲ ಕೂಡ ಈ ಒಂದು ರಾಜವಾಡ ಅರಮನೆಯ ಇನ್ನೊಂದು ಭಾಗದ ನೋಟ. ರಾಜವಾಡ ಅರಮನೆಯನ್ನು ಒಂದನೇ ಅಂತಸ್ತಿನಿಂದ ನೋಡಿದಾಗ ಯಾವ ರೀತಿ ಕಾಣ್ತದಂತ ನೋಡೋಣ. ನೋಡಿ, ಎಷ್ಟೊಂದು ಸುಂದರವಾದಂತಹ ವರ್ಣಚಿತ್ರಗಳನ್ನು ಇಲ್ಲಿ ಮೇಲ್ಭಾಗದ ಸೀಲಿಂಗಿನ ಮೇಲೆ ಬಿಡಿಸಿದ್ದಾರೆ. ಇವತ್ತಿಗೂ ಕೂಡ ತುಂಬ ಸೊಗಸಾಗಿ ಕಂಗೊಳಿಸ್ತಾ ಇದೆ. ಮರಾಠ ವಾಸ್ತುಶಿಲ್ಪ ಶೈಲಿಯನ್ನು ಇಲ್ಲಿ ನಾವು ಗಮನಿಸಲು ಸಾಧ್ಯ ಇದೆ. ಎಲ್ಲ ಕೂಡ ಶಿಲೆಗಳಿಂದ ಮಾಡಿರೋದ್ರಿಂದ ಹಾಳಾಗದೇನೆ ಹಾಗೆ ಉಳ್ಕೊಂಡಿದೆ. ಭವ್ಯವಾದಂತಹ ಕಂಬಗಳು ಮತ್ತು ಭವ್ಯವಾದಂತಹ ಪ್ರದೇಶ ಇದು. ಮೂರನೇ ಅಂತಸ್ತಿನಿಂದ ನಾವು ಇಲ್ಲಿ ಈ ಒಂದು ಅರಮನೆಯ ನೋಟವನ್ನು ನೋಡ್ತಾ ಇದ್ದೇವೆ. ಕೆಲವೊಂದು ಕಡೆಗಳಲ್ಲಿ ಶಿಲೆಗಳು ಸ್ವಲ್ಪ ಮಟ್ಟಿಗೆ ಹಾಳಾಗಿರಬಹುದು. ರಾಜವಾಡ ಅರಮನೆ ಮರಾಠರ ವೈಶಿಷ್ಟ್ಯತೆಗಳಲ್ಲೊಂದು. ಧನ್ಯವಾದಗಳು.